ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇಷ್ಟು ವರ್ಷ ನನ್ನಿಂದ ನನ್ನ ಕುಟುಂಬಕ್ಕೆ ಯಾವ ತೊಂದರೆನೂ ಆಗಬಾರ್ದು, ಅವರಿಂದ ನನ್ನ ಮಗಳಿಗೆ ಯಾವ ಆತಂಕನೂ ಬರಬಾರ್ದು ಅಂತಲೇ ನಾನು ದೂರ ಇದ್ದಿದ್ದು. ಆದರೆ ಯಾವಾಗ ಅಮ್ಮ ಅಪಾಯದಲ್ಲಿದ್ದಾರೆ, ಅವರನ್ನು ಕಾಪಾಡು ಅಂತ ಅಪ್ಪ ಕೇಳಿಕೊಂಡ್ರು, ಆಗ ನನ್ನ ನಿರ್ಧಾರನ ನಾನು ಬದಲಾಯಿಸ್ಬಿಟ್ಟೆ. ಒಬ್ಬ ಅಪ್ಪನಾಗಿ ಮಗಳ ರಕ್ಷಣೆ ಹೇಗೆ ಮುಖ್ಯನೋ ಅದೇ ರೀತಿ ಒಬ್ಬ ಮಗನಾಗಿ ಅಮ್ಮನ ರಕ್ಷಣೆ ಮಾಡೋದು ನನ್ನ ಕರ್ತವ್ಯ. ನನ್ನ ಅಪ್ಪಾಜಿ ಹೇಳಿದ ಪ್ರಕಾರ ನಾವು ಆ ಮನೆಗೆ ಹೋಗ್ತಿದ್ದೀವಿ. ಅಮ್ಮನ ಮನಸ್ಸನ್ನು ಗೆಲ್ಲೋದ್ರ ಜೊತೆಗೆ ಸಂಬಂಧಗಳನ್ನು ಮತ್ತೆ ಬೆಸಿತೀವಿ. ಎಂಥ ವಿಕೋಪದ ಪರಿಸ್ಥಿತಿ ಬಂದರೂ ನಮ್ಮ ಕೂಡು ಕುಟುಂಬನ ಗಟ್ಟಿಗೊಳಿಸ್ತೀವಿ. ಕೊನೆಗಾಲದಂತೂ ನಾನು ಅಪ್ಪನ ಜೊತೆ ಇರೋದಕ್ಕೆ ಆಗಲಿಲ್ಲ. ಕಡೆ ಪಕ್ಷ ಅವ್ರ ಕೊನೆ ಆಸೆ ನೆರವೇರಿಸಿ ಮಗನಾಗಿ ಅವರಿಗೆ ನಾನು ಶ್ರದ್ಧಾಂಜಲಿನ ಸಲ್ಲಿಸ್ತೀನಿ ಅಂತಾನೆ ಜೀವ. ಆಗ ಮೂರು ಜನ ಖುಷಿಯಿಂದ ಸ್ಮೈಲ್ ಮಾಡ್ತಾರೆ. ಆಗ ಬಾಲ ಜೀವನ ತಪ್ಕೊಂಡು, ಮಗ ಈಗ ನನ್ನ ಕಣ್ಣಿಗೆ ಹಳೆ ಸಂಜೀವ ಕಾಣಿಸ್ತಿದ್ದಾನೆ, ಹಳೆ ವೈಭವದ ಜೊತೆಗೆ ಹೊಸ ಕತೆ ಶುರುವಾಗುತ್ತೆ ಇನ್ಮೇಲೆ ಅಂತಾನೆ. ಈಚೆ ರಾಣಾ ಮತ್ತು ಕಪಿಲ್ ಡ್ರಿಂಕ್ಸ್ ಮಾಡ್ತಿರ್ತಾರೆ. ಅಣ್ಣ, ಹನ್ನೊಂದು ನಲವತ್ತೈದು ಆಗ್ತಾ ಬಂತು, ನಾನು ಆಚೆ ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬರ್ತೀನಿ ಅಂತಾನೆ ಕಪಿಲ್. ಇರೋ ಕಪ್ಪು, ನಾನು ಬರ್ತೀನಿ. ದಿನಾ ರಾತ್ರಿ ನಿದ್ದೆ ಇಲ್ಲದೆ ಇವಳು ಟಾರ್ಚರ್ ಅನುಭವಿಸಿ ಅನುಭವಿಸಿ ನನಗೂ ಸಾಕಾಗಿ ಹೋಗಿದೆ ಕಣೋ, ನಡಿ ಅಂತಾನೆ ರಾಣಾ. ಈಚೆ ನಗುವಿನ ಶಬ್ದ ಕೇಳಿ ತಕ್ಷಣ ಕನಕಾಂಬರಿ ಡೋರ್ನ ಕ್ಲೋಸ್ ಮಾಡಿ ಓಡಿ ಬಂದು ಮಲ್ಕೋತಾರೆ. ಬೆಳಿಗ್ಗೆ ರಚನಾ ಸ್ನಾನ ಮಾಡಿ ತಲೆ ಒರೆಸ್ಕೊತಾ ಬಂದು ಜಗದೀಶ್ ಚಂದ್ರರ ಫೋಟೋದ ಮುಂದೆ ನಿಂತ್ಕೊಂಡು, ಮಾವ, ನೀವು ಬಯಸ್ದಂಗೆ ನಾವು ಇವತ್ತು ನಮ್ಮ ಮನೆಗೆ ಹೋಗ್ತಿದ್ದೀವಿ. ನಮ್ಮ ಹೊಸ ಜೀವನದ ಹೊಸ ಅಧ್ಯಾಯ ಆರಂಭ ಮಾಡ್ತಿದ್ದೀವಿ. ನೀವು ನನ್ನ ನೋಡಿದ್ದು, ಮನೆಗೆ ಬಂದಿದ್ದು, ಮಾತಾಡಿಸಿದ್ದು ಒಂದೇ ಸಲ ಆದರೂ ನನ್ನ ಮೇಲೆ ನಿಮಗಿರೋ ಪ್ರೀತಿನ ತಿಳ್ಕೊಂಡ್ಮೇಲೆ ಸೊಸೆಯಾಗಿ ನನಗೆ ನಿಮ್ಮ ಸೇವೆ ಮಾಡೋ ಅದೃಷ್ಟ ನನಗಿಲ್ಲ ಅಂತ ಸಂಕಟ ಆಗ್ತಿದೆ. ಆದರೆ ನನ್ನ ಅತ್ತೆನ ಚೆನ್ನಾಗಿ ನೋಡ್ಕೋತೀನಿ ಮಾವ, ಅವರಿಗೆ ನೆರಳಾಗೋ ಮಗಳಾಗ್ತೀನಿ, ಅವ್ರ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತೀನಿ. ತಾಯಿನ ಮಗನ ಒಂದು ಮಾಡಿ ನೀವು ಬಯಸಿರೋ ಸಂತೋಷನ ನಾನು ಅವರಿಗೆ ಕೊಡ್ತೀನಿ. ಚೆದ್ರೋಗಿರೋ ನಮ್ಮ ಗುಬ್ಬಿ ಗೂಡನ ನಾನು ಒಂದು ಮಾಡ್ತೀನಿ. ನಿಮ್ಮ ತಕ್ಕ ಸೊಸೆ ಅಂತ ಅನ್ಸ್ಕೋತೀನಿ. ನಮ್ಮ ಈ ಹೊಸ ಪ್ರಯಾಣಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಅಂತಾಳೆ. ಈಚೆ ಜೀವ ಕೂತ್ಕೊಂಡು ರೆಡಿನಾ ಅಂತಾನೆ. ಆ ಅಂತಾಳೆ ರಚನಾ. ಅವಳಿಗೆ ನಿಧಿ ಕಾಲ್ ಮಾಡಿ ಮನೋಹರ್ ದೊಡ್ಡಪ್ಪನ ವಿಷಯದಲ್ಲಿ ನನಗೆ ಕ್ಲೂ ಸಿಕ್ಕಿದೆ ಅಂತಾಳೆ. I am not interested. ನನ್ನ ಆದ್ಯತೆ ಈಗ ನನ್ನ ಕುಟುಂಬ ಮಾತ್ರನೇ. ಮಗಳನ್ನ ಮಗಳು ಅಂತ ಕರೆಯೋಕ್ಕಾಗದೇ ಇರೋ ಹೇಡೆ ತಂದೆಗಿಂತ ಸೊಸೆನ ಮಗಳು ಅಂತ ಬಾಯಿ ತುಂಬ ಕರೆಯೋ ನನ್ನ ಮಾವನ ಆಸೆನೇ ಇಂಪಾರ್ಟೆಂಟ್ ನನಗೆ. ನಾವೀಗ ಫ್ಯಾಮಿಲಿ ಸಮೇತ ನಮ್ಮ ಮನೆಗೆ ಹೋಗ್ತಿದ್ದೀವಿ ಅಂತಾಳೆ ರಚನಾ. ದೊಡ್ಡ ಮನೆಗೆ ಹೋಗ್ತಿದ್ದೀರಾ ಅಕ್ಕ ಅಂತಾಳೆ ನಿಧಿ. ಹೌದು ನಿಧಿ ಅಂತಾಳೆ ರಚನಾ. ನನಗೂ ಅವರಿಗೂ ಸಂಬಂಧನೇ ಇಲ್ಲ, ಹೋಗೋದಿಲ್ಲ ಅಂತಿದ್ರಲ್ಲ ಜೀವ, ಅದು ಹೇಗೆ ಕನ್ವಿನ್ಸ್ ಆದರು ಅಂತಾಳೆ ನಿಧಿ. ಸಮಯ ಸಂದರ್ಭ ಅನ್ನೋದು ಎಲ್ಲನೂ ಬದಲಾಯಿಸ್ಬಿಡುತ್ತೆ ನಿಧಿ, ಅವ್ರ ನಿರ್ಧಾರದ ಮುಂದೆ ಇರೋದು ನಮ್ಮ ಮಾವನೇ ಅಂತಾಳೆ ರಚನಾ. ಹೊಸ ಯೂನಿವರ್ಸ್ಗೆ ಹೋಗ್ತಿದ್ದೀವಿ ಅಕ್ಕ, ಆಲ್ the best ಅಂತಾಳೆ ನಿಧಿ. Thanks ನಿಧಿ, ನಾನು ಅಲ್ಲಿಗೆ ಹೋದ್ಮೇಲೆ ಕಾಲ್ ಮಾಡ್ತೀನಿ, ಬಾಯ್ ಅಂತ ಕಾಲ್ ಕಟ್ ಮಾಡ್ತಾಳೆ ರಚನಾ. ಈಚೆ ಎಲ್ಲರೂ ರೆಡಿಯಾಗಿ ಹಾಲ್ಗೆ ಬರ್ತಾರೆ. ಮಗ, ನಾವೇನೋ ದೊಡ್ಡ ಮನೆಗೆ ಹೋಗ್ತೀವಿ ಆದರೆ ಫುಡ್ ಟ್ರಕ್ನ ಏನೋ ಮಾಡೋದು ಅಂತಾನೆ ಬಾಲ. ಇನ್ನು ಮುಂದೆನೂ ಆ ತಾಯಿ ನಮಗೆ ಅನ್ನ ಹಾಕ್ತಾಳೆ. ನಾವು ದೊಡ್ಡ ಮನೆಗೆ ಹೋಗ್ತಿರೋದು ಆಸ್ತಿನ ಅನುಭವಿಸೋಕ್ಕಲ್ಲ, ಸಂಬಂಧಗಳನ್ನು ಬೆಸೆಯೋಕೆ, ಅಮ್ಮನ ಪ್ರೀತಿ ಗೆಲ್ಲೋಕೆ, ಅಪ್ಪನ ಆಸೆನ ನೆರವೇರಿಸೋದಕ್ಕೆ ಮಾತ್ರನೇ. ಅದು ಬಿಟ್ಟರೆ ನಮ್ಮ ಫುಡ್ ಟ್ರಕ್ನ ಜೀವನ ಯಥಾಪ್ರಕಾರನೇ ಅಂತಾನೆ ಜೀವ. ನಿರ್ಧಾರ ಬದಲಾದರೂ ಮನುಷ್ಯ ಬದಲಾಗಲಿಲ್ಲ ಜೀವ. ಜೀವ ಜೀವನೇ ಅಂತ ಜೀವನ ತಪ್ಕೋತಾನೆ ಬಾಲ. ಬೇಬಿ, ನಾವು ಇವಾಗ ನಮ್ಮ ಮನೆಗೆ ಹೇಗೆ ಹೋಗ್ತಿದ್ದೀವಿ ಅಂತಾಳೆ ಕೃಷ್ಣ. ಈಚೆ ನಿಧಿ ಅಮ್ಮನ ಹತ್ರ ಅಕ್ಕ ಫ್ಯಾಮಿಲಿ ಸಮೇತ ದೊಡ್ಡ ಮನೆಗೆ ಹೋಗ್ತಿದ್ದಾಳಂತೆ ಅಂತಾಳೆ. ಹೌದಾ ಅಂತಾರೆ ಆರತಿ. ಅದನ್ನು ಕೇಳಿಸ್ಕೊಂಡ ವಜ್ರೇಶ್ವರಿ, ನಿಧಿ ನೀನು ಹೇಳ್ತಿರೋದು ನಿಜನಾ? ರಚನಾ ಕುಟುಂಬ ಸಮೇತ ದೊಡ್ಡ ಮನೆಗೆ ವಾಸಕ್ಕೆ ಹೋಗ್ತಿದ್ದಾರಾ ಅಂತಾರೆ. ಹೌದು ದೊಡ್ಡಮ್ಮ, ಇವಾಗಲೇ ಅಷ್ಟೇ ಕಾಲ್ ಮಾಡಿದ್ಲು ಅಂತಾಳೆ ನಿಧಿ. ಎಂಥ ಸಿಹಿ ಸುದ್ದಿ ಹೇಳ್ತಿದ್ಯಾ, ನನಗೆ ಹೊಟ್ಟೆ ತಣ್ಣಗಾಯಿತು ಅಂತ ನಿಧಿ ಹಣೆಗೆ ಮುತ್ಕೊಟ್ಟು, ನನ್ನ ಮಗಳು ದೊಡ್ಡ ಮನೆ ಸೊಸೆ ಆಗ್ತಿದ್ದಾಳೆ, ಈ ಸಂತೋಷನ ನನಗೆ ತಡ್ಕೊಳಕ್ಕಾಗ್ತಿಲ್ವಲ್ಲ, ಎಲ್ಲ ಆ ಭಗವಂತನ ಕೃಪೆ, ಮೊದಲು ಹೋಗಿ ತುಪ್ಪದ ದೀಪ ಹಚ್ತೀನಿ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಅಮ್ಮ ಅಮ್ಮ ನಿನಗೆ ದೊಡ್ಡಮ್ಮ ನಿಜವಾಗ್ಲೂ ಚೇಂಜ್ ಆಗಿದ್ದಾರೆ ಅನ್ಸುತ್ತಾ ಅಂತಾಳೆ ನಿಧಿ. ಹ್ಞೂ ಕಣೆ, ನಮ್ಮ ರಚನಾ ಜೀವನ ಜೀವನದಲ್ಲಿ ಕಾಲಿಟ್ಟ ಮೇಲೆ ಅವಳ ಕಾಲುಗಳನ್ನು ಏನೋ ಜೀವ ಅವ್ರ ಫ್ಯಾಮಿಲಿ ಜೊತೆ ಸೇರಿಕೊಂಡ. ಇಲ್ಲಿ ಅಕ್ಕ ಬದಲಾದರೂ ಎಲ್ಲ ಒಳ್ಳೆಯದೇ ನಡೀತಿದೆ, ಎಲ್ಲ ಒಳ್ಳೆಯದಾಗುತ್ತೆ. ನನ್ನ ಮಗಳು ರಚನಾ ಮನೇಲಿ ಅದ್ಭುತವಾಗಿ ಬದುಕ್ತಾಳೆ ಅಂತ ಆರತಿ ಹೋಗ್ತಾರೆ. ಕಪಿಲ್ನ ನೆನೆಸ್ಕೊಂಡು ನಿಧಿ ಭಯಪಡ್ತಾಳೆ. ಈಚೆ ಎಲ್ಲ ಲಗೇಜನ್ನು ಜೀವ ಫುಡ್ ಟ್ರಕ್ನಲ್ಲಿ ಇರ್ತಾನೆ. ಬೇಬಿ, ನಾವು ಫುಡ್ ಟ್ರಕ್ನಲ್ಲಿ ಅಲ್ಲಿಗೆ ಹೋಗ್ತಾ ಇರೋದಾ ಅಂತಾಳೆ ಕೃಷ್ಣ. ಇಲ್ಲ, ನಿನ್ನನ್ನು ಏರೋಪ್ಲೇನಲ್ಲಿ ಕಳಿಸ್ತಾನೆ ಅಂತಾನೆ ಬಾಲ. ನಮ್ಮ ಜೊತೆ ನಮ್ಮ ರಥನೂ ದೊಡ್ಡ ಮನೆಗೆ ಬರುತ್ತೆ, ನಾವು ಅದರಲ್ಲೇ ಹೋಗ್ತೀವಿ ಅಂತಾನೆ ಜೀವ. ಬೇಬಿ, ಆ ಮನೇಲಿ ಯಾರ್ಯಾರಿದ್ದಾರೆ ಅಂತಾಳೆ ಕೃಷ್ಣ. ದೇವಿ ಅತ್ತೆ ಅಂತಾಳೆ ರಚನಾ. ಅವ್ರು ನಮ್ಮ ಮನೆಗೆ ಬಂದಿದ್ರಲ್ವ, ತುಂಬ ಇಷ್ಟ ಆದರು ಅಂತಾಳೆ ಕೃಷ್ಣ. ಅಲ್ಲಿ ನಿಮ್ಮ ಪದ್ಮಜ ಅಜ್ಜಿನೂ ಇದ್ದಾರೆ ಅಂತಾನೆ ಬಾಲ. ಅವ್ರು ನನ್ನ ಮಾತಾಡಿಸ್ತಾರಾ ಅಂತಾಳೆ ಕೃಷ್ಣ. ನೀನು ಅವ್ರ ಮುದ್ದಿನ ಮೊಮ್ಮಗಳು, ಮಾತಾಡಿಸದೇ ಇರ್ತಾರಾ ಅಂತಾನೆ ಜೀವ. ಹಾಂ, ಕಪಿಲ್ ಚಿಕ್ಕಪ್ಪ ಇದ್ದಾರೆ, ಅವರು ಒಳ್ಳೆಯವರೇ, ಚಾಕ್ಲೇಟ್ ಕೊಟ್ಟು ಮಾತಾಡಿಸಿದ್ರು ಅಂತಾಳೆ ಕೃಷ್ಣ. ಈಶ್ವರ್ ತಾತ ಇದ್ದಾರೆ ಅಂತಾಳೆ ರಚನಾ. ಬಾಮಿನಿ ಅಜ್ಜಿ, ಕನಕಾಂಬರಿ ಅಜ್ಜಿ ಇದ್ದಾರೆ, ನಿನಗೊಂದು ಚಿಕ್ಕಪ್ಪ ಇದ್ದಾನೆ ರಾಣ ಅಂತ, ಅವನಿಂದ ನೀನು ದೂರ ಇರಬೇಕು ಅಂತಾನೆ ಬಾಲ. ಯಾಕೆ ಅವ್ರು ತುಂಬ ಕೆಟ್ಟವರಾ ಅಂತಾಳೆ ಕೃಷ್ಣ. ಇಲ್ಲಮ್ಮ, ತುಂಬ ಒಳ್ಳೆಯವನು, ಹೊರಡೋಣವಾ ನಮ್ಮ ಕಲ್ಪತರು ಮನೆಗೆ ಅಂತಾನೆ ಜೀವ. ಎಷ್ಟೋ ವರ್ಷದ ನಂತರ ಆ ಮನೆಗೆ ಹೋಗ್ತಿದ್ದೀನಿ, ಏನೋ ತಳಮಳ, ಅವ್ರು ನನ್ನ ಯಾವ ರೀತಿ welcome ಮಾಡ್ತಾರೋ ಆತಂಕ ಕಾಡ್ತಿದೆ ಅಂತಾನೆ ಜೀವ. ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಾ ಇರೋ ಸ್ಟೂಡೆಂಟ್ ಥರ ಕಾಣಿಸ್ತಿದ್ದೀರಾ, ನಾವು ಹೋಗ್ತಿರೋದು ನಮ್ಮ ಮನೆಗೆ, ನಮ್ಮನ್ನು ಆದರದಿಂದ ಸ್ವಾಗತ ಮಾಡ್ತಾರೆ ನೋಡ್ತೀರಿ ಅಂತಾಳೆ ರಚನಾ. ನಂತರ ಫುಡ್ ಟ್ರಕ್ಕಲ್ಲಿ ತಮ್ಮ ಮನೆಗೆ ಬರ್ತಾರೆ. ಗಾಡಿ ನಿಲ್ಲಿಸಿ ಜೀವ ಕೆಳಗಿಳಿತಾನೆ. ಈಚೆ ಪದ್ಮಜ ಗಾಬರಿಯಿಂದ ಎದ್ದು ಕೂತ್ಕೊಂಡು ಬಂದ ಬಂದ ಅವನು, ದೇವಿ ದೇವಿ ಅಂತ ಕೂಗ್ತಾರೆ. ಈಚೆ ಜೀವ ಮನೆಗೆ ನೋಡ್ತಾ ಹೊರಗಡೆ ನಿಂತಿರ್ತಾನೆ. ಈಚೆ ಪದ್ಮಜ ದೇವಿ ಬಾಗಿಲು ತೆಗಿ ಅಂತ ಕೂಗ್ತಾರೆ. ಸೆಕ್ಯೂರಿಟಿ ಜೀವನ ನೋಡಿ, ಚಿಕ್ಕದಣಿ ಹೇಗಿದ್ದೀರಾ ನನ್ನ ಅಪ್ಪ ಅಂತ ಅಳ್ತಾರೆ. ಸೋಮಣ್ಣ ಅಳಬೇಡಿ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ ಅಂತಾನೆ ಜೀವ. ಸಂಬಳ ಸಿಗ್ತಿದೆ, ಸಂತೋಷ ಇಲ್ಲ ಚಿಕ್ಕದಣಿ, ದೊಡ್ಡದಣಿಯವರು ನಮ್ಮನ್ನು ಬಿಟ್ಟು ಹೊರಟೋದ್ರಲ್ಲ ಅಂತ ಅಳ್ತಾರೆ ಸೋಮಣ್ಣ. ಬಾಲ ಮಾಮ ಬೇಬಿನ ಸೆಕ್ಯೂರಿಟಿ ತಾತ ದಣಿ ಅಂತ ಕರಿತಿದ್ದಾರಲ್ಲ, ಹಾಗಂದ್ರೇನು ಅಂತಾಳೆ ಕೃಷ್ಣ. ದಣಿ ಅಂದರೆ ಯಜಮಾನ್ರು, ಓನರ್ ಅಂತ ಅರ್ಥ ಕೃಷ್ಣ ಅಂತಾನೆ ಬಾಲ. ಮೀಸೆ ತಾತ ದೊಡ್ಡ ದಣಿ, ಬೇಬಿ ಚಿಕ್ಕ ದಣಿ, ಮತ್ತೆ ನಾನೇನು ಅಂತಾಳೆ ಕೃಷ್ಣ. ಗಿಣಿ, ಮುಂದಕ್ಕೆ ಕೊಕ್ಕಿರೋ ಗಿಣಿ ಅಂತಾನೆ ಬಾಲ. ಸೋಮಣ್ಣ ನೀವು ಹತ್ರ ನನ್ನ ಕಣ್ಣಲ್ಲಿ ನೀರು ಬರುತ್ತೆ ಅಂತಾನೆ ಜೀವ. ಸೋಮಣ್ಣ ಜೀವನ ಕಾಲಿಗೆ ಬೀಳಕ್ಕೆ ಹೋದಾಗ ಏನು ಮಾಡ್ತಿದ್ದೀರಾ, ದೊಡ್ಡ ದಣಿ ನಿಮ್ಮ ರೂಪದಲ್ಲಿ ಇದ್ದಾರೆ ಅಂತಾನೆ ಸೋಮಣ್ಣ.
ಇವರು ಸೂಪರ್ ಸ್ಟಾರ್ ರಚನಾ ಅವರಲ್ವಾ ಅಂತಾನೆ. ಇವರು ಈಗ ನನ್ನ ಶ್ರೀಮತಿ ಅಂತಾನೆ ಜೀವ. ನಮಸ್ಕಾರ ಕಣವ್ವ ಅಂತಾನೆ ಸೋಮಣ್ಣ. ನಮಸ್ಕಾರ ಅಂತಾಳೆ ರಚನಾ. ಚಿಕ್ಕದಣಿ ನಿಮಗೆ ಸರಿಯಾದವಳೆ ಹೆಂಡತಿ ಸಿಕ್ಕವಳೆ, ಅಮ್ಮೋರ್ ಕಾಲ್ಗುಣದಿಂದ ಈ ಮನೆ ಮತ್ತೆ ಬೆಳಗುತ್ತೆ, ಸಂತೋಷ ನೆಲೆಸುತ್ತೆ ದಣಿ ಅಂತಾನೆ ಸೋಮಣ್ಣ. ಇವಳು ನನ್ನ ಮಗಳು ಅಂತಾನೆ ಜೀವ. ಹಲೋ ತಾತ ಅಂತಾಳೆ ಕೃಷ್ಣ. ಬನ್ನಿ ಬನ್ನಿ ಅಂತ ಗೇಟ್ನ ಓಪನ್ ಮಾಡ್ತಾನೆ ಸೋಮಣ್ಣ. ಈಚೆ ಪದ್ಮಿನಿ, ದೇವಿ ಎಲ್ಲಿದ್ಯಾ ಬಾ ಬಾ ಅಂತ ಕರೀತಾರೆ. ಚಿಕ್ಕದಣಿ ಬನ್ನಿ ಅಂತ ಸೋಮಣ್ಣ ಕೂಗ್ತಾನೆ. ಆಗ ಜೀವ ನಡ್ಕೊಂಡು ಗೇಟಿಂದ ಒಳಗೆ ಬರುವಾಗ ಭೂಮಿ ತಾಯಿಗೆ ನಮಸ್ಕಾರ ಮಾಡ್ತಾನೆ. ದೇವಿ ಬೇಗ ಬಾ ದೇವಿ ಅಂತ ಡೋರ್ನ ಬಡಿತಾರೆ ಪದ್ಮಜ. ಜೀವ ಮುಂದೆ ಹೋಗ್ತಾನೆ. ಅವನ ಹಿಂದೆ ರಚನಾ, ಕೃಷ್ಣ, ಬಾಲ ಹೋಗ್ತಾರೆ. ದೇವಿ ಪದ್ಮಜ ಕೂಗ್ತಾ ಇರೋದನ್ನು ಕೇಳಿಸ್ಕೊಂಡು ಬಂದು ಡೋರ್ ಓಪನ್ ಮಾಡ್ತಾಳೆ. ದೇವಿ ಅಂತ ಅಳ್ತಾರೆ ಪದ್ಮಜ. ಡೋರ್ನ ಕ್ಲೋಸ್ ಮಾಡಿ ಅವನನ್ನು ತಪ್ಕೊಂಡು, ದೊಡ್ಡಮ್ಮ ಏನಾಯಿತು, ಯಾಕೆ ಹೆದರ್ಕೋತಿದ್ದೀರಾ ಅಂತಾರೆ ದೇವಿ. ಅವ್ರು ಅವ್ನು ಬಂದುಬಿಟ್ಟ ಅಂತಾರೆ ಪದ್ಮಜ. ಯಾರು ಅಂತಾಳೆ ದೇವಿ. ಸಂಜೀವ ಅಂತಾರೆ ಪದ್ಮಜ. ಆಗ ಸ್ಮೈಲ್ ಮಾಡ್ತಾಳೆ ದೇವಿ. ಜೀವ ಮನೆ ಮುಂದೆ ನಿಂತ್ಕೊಂಡು ಅಪ್ಪನ ನೆನೆಸ್ಕೋತಾನೆ. ರಚನಾ ಬಂದು ಅವನ ಹೆಗಲ ಮೇಲೆ ಕೈ ಇಟ್ಟು ಸಮಾಧಾನ ಅಂತ ಅವನ ಕೈನ ಹಿಡ್ಕೊಂಡು ಮುಂದೆ ಬರ್ತಾಳೆ. ಮೇಲಿಂದ ಕಪಿಲ್ ಅವರನ್ನು ನೋಡ್ತಾನೆ. ತನ್ನ ಕೆನ್ನೆಗೆ ಅವತ್ತು ರಚನಾ ಹೊಡೆದಿದ್ದನ್ನು ನೆನಪು ಮಾಡಿಕೊಂಡು ದುಶ್ಮನ್ಗಳೆಲ್ಲ ಒಟ್ಟೊಟ್ಟಿಗೆ ಆಫರ್ಗಳಲ್ಲಿ ಸಿಗ್ತಿದ್ದಾರೆ, ಇವರ ಇವತ್ತು ಇವರನ್ನು ಬಲಿ ಹಾಕದೆ ಬಿಡಲ್ಲ ಅಂತಾನೆ. ಕಾಲಿಂಗ್ ಬೆಲ್ನ ಒತ್ತುತ್ತಾನೆ ಬಾಲ. ಆಗ ಭಾಮಿನಿ ಬಂದು ಡೋರ್ ಓಪನ್ ಮಾಡ್ತಾರೆ. ಇವರನ್ನೆಲ್ಲ ನೋಡಿ ಶಾಕ್ ಆಗ್ತಾರೆ. ಚಿಕ್ಕಮ್ಮ ಅಂತಾನೆ ಜೀವ. ರೀ ರೀ ಬೇಗ ಬನ್ನಿರಿ, ಯಾರು ಬಂದಿದ್ದಾರೆ ನೋಡಿ ಬನ್ನಿ ಅಂತ ಕೂಗ್ತಾರೆ. ಯಾಕೆ ಕೂಗ್ತಿದ್ದು, ಯಾರು ಬಂದರು ಅಂತ ಈಶ್ವರಚಂದ್ರ ಜೀವನ ನೋಡಿ ಸಂಜೀವ ಅಂತ ಗಟ್ಟಿಯಾಗಿ ತಪ್ಕೋತಾರೆ. ಇಷ್ಟು ವರ್ಷ ಬೇಕಾಯ್ತ ಮಗನೇ ನಿನಗೆ ಮನೆಗೆ ಕಾಲಿಡೋದಿಕ್ಕೆ, ನಮ್ಮನ್ನೆಲ್ಲ ಬಿಟ್ಟಿರೋಕ್ಕೆ ಹೇಗಾದರೂ ಮನಸ್ಸು ಬಂತಪ್ಪ ಜೀವ, ನಿನ್ನ ಮನಸ್ಸು ಕರಗೋದಿಕ್ಕೆ ನಮ್ಮ ಅಣ್ಣ ಬೂದಿಯಾಗಬೇಕಾಗಿತ್ತಾ ಸಂಜೀವ ಅಂತಾರೆ ಚಿಕ್ಕಪ್ಪ ಅಂತಾನೆ ಜೀವ. ನಿನ್ನ ತಪ್ಪೇನೂ ಇಲ್ಲ ಬಿಡು, ಹೇಗೋ ಬಂದ್ಯಲ್ಲ ಅಷ್ಟು ಸಾಕು ಅಂತ ರಚನಾ ತಲೆನ ನೆರವೇರಿಸಿ ಸಂಜೀವ ರಾಘವಚಂದ್ರನ ಈ ಮನೆಗೆ ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಅಂತ ನೀನು ಕೊಟ್ಟ ಮಾತನ್ನು ಉಳಿಸ್ಕೊಂಡೆ ತಾಯಿ. ಸೊಸೆಯಾಗಿ ಮನೆಗೆ ಕಾಲಿಡೋಕ್ಕೆ ಮುಂಚೆ ಕರ್ತವ್ಯನ ಕೈಗೆ ತಗೊಂಡ್ಬಿಟ್ಟೆ ನೀನು. ಭಾಮಿನಿ, ಎಷ್ಟೋ ವರ್ಷದ ಮೇಲೆ ಮಗ ಮನೆಗೆ ಬರ್ತಿದ್ದಾನೆ, ಮನೆಗೆ ಒಳಗೆ ಕರಿತೀಯೋ ಅಲ್ಲೇ ನಿಂತ್ಕೋ ನಿಲ್ಲಿಸ್ತೀಯೋ ಅಂತಾರೆ ಈಶ್ವರಚಂದ್ರ. ಬನ್ನಿ ಬನ್ನಿ ಒಳಗೆ ಬನ್ನಿ ಅಂತಾರೆ ಭಾಮಿನಿ. ಆಗ ನಾಲ್ಕು ಜನ ಒಟ್ಟಿಗೆ ಮನೆ ಒಳಗೆ ಕಾಲಿಡಬೇಕು ಅನ್ನುವಾಗ ನಿಂತ್ಕೊಳ್ಳಿ ಅಂತ ಕನಕಾಂಬರಿ ಬರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.